ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ನಿನ್ನೆ ಮಾಡಿದಂತಹ ನಾವು ಹಾಕಿ ಪಾಠದ ಬಗ್ಗೆ ಚಟುವಟಿಕೆಯನ್ನು ಕಲಿಸ್ಕೊಟ್ಟಿದ್ವಿ. ಆ ಹಾಕಿ ಪಾಠದ ಬಗ್ಗೆ ನಿಮಗೇನು ಗೊತ್ತಿದೆಯೋ ಆ ಚಟುವಟಿಕೆಯನ್ನು ನೀವು ಇಲ್ಲಿ ಬಂದು ಒಬ್ಬೊಬ್ಬರು ಬಂದು ವ್ಯಕ್ತಪಡಿಸಿ. ಆಗ್ಬೋದಾ? ಓಕೆನಾ? ಹಾಂ, ಸ್ಟಾರ್ಟ್.
ನನ್ನ ಹೆಸರು ಶಾರದಾ. ನಾನು ದೈಹಿಕ ಶಿಕ್ಷಣ ವಿಷಯದಲ್ಲಿ ಒಂದಿಷ್ಟು ಹಾಕಿ ವಿಷಯದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಪ್ರಸ್ತಾವನೆ. ನಮ್ಮ ಭಾರತದಲ್ಲಿ ಪ್ರಚಲಿತವಾಗಿರುವ ಆಟಗಳಲ್ಲಿ ಹಾಕಿ ಒಂದು. ಅಂದರೆ ನಮ್ಮ ಭಾರತದಲ್ಲಿ ಎಲ್ಲ ಆಟಗಳಿಂದ ನಮ್ಮ ಭಾರತದಲ್ಲಿ ಎಲ್ಲ ಆಟಗಳಿಂದ ಎಲ್ಲ ಆಟಗಳಲ್ಲಿ ಒಂದು ನಮ್ಮದು ಹಾಕಿ. ಭಾರತದ ಹಾಕಿಯ ಸ್ವರ್ಣಯುಗವು 6 ಸತತ ಒಲಿಂಪಿಕ್ ಬಂಗಾರದ ಪದಕಗಳ ಜಯದೊಂದಿಗೆ 1928ರಿಂದ 1956ರವರೆಗೆ ಸಾಗಿತು. ಅಂದರೆ ಭಾರತದ ಹಾಕಿ ಸ್ವರ್ಣಯುಗವು ಭಾರತದ ಸತತ ಒಲಿಂಪಿಕ್ಸ್ ಅಂದರೆ ಒಲಿಂಪಿಕ್ಸಲ್ಲಿ ಬಂಗಾರದ ಪದಕಗಳ ಜಯದೊಂದಿಗೆ 1928ರಿಂದ 1956ರವರೆಗೂ ನಮ್ಮ ಹಾಕಿ ಸಾಗಿತು. ಇತಿಹಾಸ ನೋಡೋಣ. ಈಜಿಪ್ಟಿನ ನೈಲ ಕಣಿವೆಯಲ್ಲಿ ಬೇನಿ ಹಸನ್ ಗೋರಿಗಳಲ್ಲಿ, ಈಜಿಪ್ಟ್ ನೈಲ್ ಕಣಿವೆಯಲ್ಲಿರುವ ಬೇನಿ ಹಸನ್ ಗೋರಿಗಳಲ್ಲಿ, ಅಂದರೆ ಈಜಿಪ್ಟ್ನಲ್ಲಿ ಒಂದು ನೈಲ್ ನದಿ ಹರಿದು ಹೋಯಿತು. ಆ ಕಣಿವೆಯಲ್ಲಿ ಬೇನಿ ಹಸನ್ ಎಂಬ ಗೋರಿಗಳಲ್ಲಿ, ಅಂದರೆ ಮಮ್ಮಿಗಳಲ್ಲಿ 4000 ವರ್ಷಗಳ ಹಿಂದೆ, 4000 ವರ್ಷಗಳ ಹಿಂದೆ ಮಾಡಿದ ಚಿತ್ರಗಳಲ್ಲಿ ಪುರುಷರು ಈ ಆಟವನ್ನು ಆಡುತ್ತಿರುವುದು ನಾವು ಕಾಣಬಹುದು. Thank you.
ನನ್ನ ಹೆಸರು ಅಪೂರ್ವ. ನಾನು 8ನೇ ತರಗತಿಯಲ್ಲಿ SNBK ಶಾಲೆಯಲ್ಲಿ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಹಾಕಿ ಆಟದ ಬಗ್ಗೆ ಒಂದೆರಡು ಚಟುವಟಿಕೆಯನ್ನು ಹೇಳುತ್ತೇನೆ. ಕ್ರಿಸ್ತಪೂರ್ವ ಶಕ 478ರಲ್ಲಿ ಥೆಮಿಸ್ಟೋಕಲ್ಸ್ ಕಟ್ಟಡದ ಗೋಡೆಯ ಕೆಳಭಾಗದಲ್ಲಿರುವ ವಿಗ್ರಹದ ಮೇಲೆ 6 ಜನ ಪುರುಷರು ಕೊಕ್ಕರೆ ಇರುವ ಬೆತ್ತಗಳನ್ನು ಹಿಡಿದಿರುವುದನ್ನು ಕಾಣಬಹುದು. ಕ್ರಿಸ್ತಪೂರ್ವ ಶಕ 478ರಲ್ಲಿ ಥೆಮಿಸ್ಟೋಕಲ್ಸ್ ಕಟ್ಟಡದ ಗೋಡೆಯ ಕೆಳಭಾಗದಲ್ಲಿರುವ ವಿಗ್ರಹದ ಮೇಲೆ 6 ಜನ ಪುರುಷರು ಕೊಕ್ಕರೆ ಇರುವ ಬೆತ್ತಗಳನ್ನು ಹಿಡಿದಿರುವುದನ್ನು ನಾವು ಕಾಣಬಹುದು.
17 ಮತ್ತು 18ನೇ ಶತಮಾನಗಳಲ್ಲಿ ಇಂಗ್ಲೆಂಡ್ ದೇಶದ ಒಂದು ಹಳ್ಳಿಯಲ್ಲಿ ಯುವಕರು ಒಂದು ಹಳ್ಳಿಯ ಮೈದಾನದಿಂದ ಮತ್ತೊಂದು ಹಳ್ಳಿ ಮೈದಾನಕ್ಕೆ ಚೆಂಡನ್ನು ಹೊಡೆದುಕೊಂಡು ಹೋಗುತ್ತಿದ್ದರು. 17ನೇ 18ನೇ ಶತಮಾನಗಳಲ್ಲಿ ಇಂಗ್ಲೆಂಡರು ಒಂದು ದೇಶದ ಹಳ್ಳಿಯ ಯುವಕರು ಹಳ್ಳಿಯ ಮೈದಾನದಿಂದ ಬಾಲನ್ನು
ಒಂದು ಊರಿನಿಂದ ಇನ್ನೊಂದು
ಒಂದು ಊರಿನಲ್ಲಿ ಇನ್ನೊಂದು ಊರಕ್ಕೆ ಕೊಂಡೊಯ್ಯುತ್ತಿದ್ದರು ಮತ್ತು ಅವರು
ಕೊಂಡೊಯ್ತಾ ಇದ್ರು. ಸುಮಾರು 60ರಿಂದ
ಸುಮಾರು 60ರಿಂದ 100ರಷ್ಟು ಆಟಗಾರರ ಸಂಖ್ಯೆ ಇರುತ್ತಿದ್ದರು. ಸುಮಾರು 60ರಿಂದ 100ರಷ್ಟು ಆಟಗಾರರು ಇರುತ್ತಿದ್ದರು.
ಈ ಪದದಲ್ಲಿ ಕೆಲವೊಮ್ಮೆ ಅನೇಕ ದಿನಗಳವರೆಗೆ ನಡೆಯುತ್ತಿತ್ತು. ಈ ಪದದಲ್ಲಿ ಕೆಲವರು ಅನೇಕ ದಿನಗಳ ಪದಗಳು ನಡೆಯುತ್ತಿತ್ತು. ಇಂಗ್ಲೆಂಡಿನ ಈಟನ್ ಕಾಲೇಜಿನಲ್ಲಿ ಅಂತಹ ಆಟವನ್ನು 200 ಮೀಟರ್ ಉದ್ದವಿರುವ ಮೈದಾನದಲ್ಲಿ ಆಡಲಾಗುತ್ತಿತ್ತು. ಇಂಗ್ಲೆಂಡಿನ ಈಟನ್ ಕಾಲೇಜಿನಲ್ಲಿ ಆಧುನಿಕ ಹಾಕಿಯನ್ನು ಹೋಲುವಂಥ ಆಟವನ್ನು 200 ಮೀಟರ್ ಉದ್ದವಿರುವ ಮೈದಾನದಲ್ಲಿ ಆಡಲಾಗುತ್ತಿತ್ತು. ಧನ್ಯವಾದಗಳು.
ನಾಲ್ಕು ಭಾಗ ಮಾಡ್ಬೇಕು ಪುಟ ಅದು. ಹ್ಞೂ, ಸರಿ ಇದೆ.
ಚಿತ್ರ ಬಿಡಿಸಿ ಹೇಳ್ತಾಳ.
ಸ್ಟಾರ್ಟ್. ಹಾಂ.
ಹಾಕಿಯ ಅಂಕಣ ಉದ್ದ 91.40 ಮೀಟರ್, ಅಗಲ 55 ಮೀಟರ್. ಇಲ್ಲಿ ಬಂದು ಗೋಲ್ಸ್.
ಗೋಲ್ ಪಾಯಿಂಟ್ ಅಂತ ಕರಿತೀವಿ ನಾವು ಅದು.
ಗೋಲ್ ಇದು.
Goal.
Goal point.
Sitting circle.
Sitting circle. ಇಲ್ಲಿ ಬಂದು 7 YD.
Penalty spot ಅಂತ ಕರಿತೀವಿ ನಾವು ಅದನ್ನ.
ಸ್ಪೋರ್ಟ್ 16 YD 21.
ಎರಡು ಸರ್ಕಲ್ ಅಂತ ಕರಿತೀವಿ ಅದನ್ನ.
21 2.
ಎರಡು ಸೆಂಟ್ರ್ ಲೈನ್.
Centre line 25.
ಎರಡು circle line.
Wide line.
Wide line ಅಲ್ಲ ಅದು, ಯಾರ್ಡ್ ಅಂತ ಕರಿತೀವಿ ಪುಟ್ಟ ಅದು.
25 2 ಲೈನ್.
ಹಾಂ, ಗೋಲ್ ಲೈನ್.
ಗೋಲ್ ಲೈನ್.
ಇಷ್ಟು ಈ ಹಾಕಿ ಆಟದ ಪರಿಚಯ.
ಇಷ್ಟು ಹಾಕಿ ಆಟದ ಪರಿಚಯ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ನಾನು ಹಾಕಿ ಸ್ಟಿಕ್ ಬಗ್ಗೆ ಹೇಳುತ್ತೇನೆ. ಹಾಕಿ ಸ್ಟಿಕ್ ಹೇಗಿರುತ್ತೆ ಅಂತ ಹೇಳುತ್ತೇನೆ. ಹಾಕಿ ಸ್ಟಿಕ್ ಆಟ, ಹಾಕಿ ಸ್ಟಿಕ್ ಚಿತ್ರವನ್ನು ಬಿಡಿಸುತ್ತೇನೆ ಈಗ ನೋಡಿ. ಈ ಥರ ಹಾಕಿ ಸ್ಟಿಕ್. ಇದು 1.05 ಮೀಟರ್ ಇರುತ್ತೆ. ಇದರ ತೂಕ ಇದು ಇದು ಇದರ ಇದರ ಉದ್ದ ಅಳತೆ 1.05 ಮೀಟರ್.
ಹಾಂ.
ಇದರ ತೂಕ 737 ಗ್ರಾಮ್ ಇರುತ್ತೆ. ಇದಕ್ಕೆ ಹಿಡಿಕೆ ಅಂತ ಕರಿತೀವಿ. ಇದು ಬ್ಲೇಡ್ ಅಂತ ಕರಿತೀವಿ. ಇದು ಕುರಿ ಕಾಯುವವರ ದೋಟಿ ತರ ಇರುತ್ತೆ. ಮತ್ತು ಇದು ಇಲ್ದಂಗೆ ಹಾಕಿ ಆಟ ಆಡಕ್ಕೆ ಬರಲ್ಲ. ಬೋಲನ್ನ ಈಚೆ ಇದರಿಂದ ಹೊಡಿಬೇಕು. ಇದಿಲ್ದಂಗೆ ಹಾಕಿ ಆಟ ಆಡಕ್ಕೆ ಬರಲ್ಲ. ಧನ್ಯವಾದ.
ನನ್ನ ಹೆಸರು ಅಪೂರ್ವ. ನಾನು 8ನೇ ತರಗತಿಯಲ್ಲಿ SNBK ಶಾಲೆ ಪ್ರೌಢಶಾಲೆಯಲ್ಲಿ ದೇವಿ ಹೊಸೂರಿನಲ್ಲಿ ಓದುತ್ತಿದ್ದೇನೆ. ಇದು ಹಾಕಿ ಆಟದ ಬಾಲ್. ಇದರ ತೂಕ 150ರಿಂದ 160 ಗ್ರಾಂ ಇರುತ್ತದೆ. ಇದು 23.5 ಸೆಂಟಿಮೀಟರ್, 235 ಮಿಲಿಮೀಟರ್ ಸುತ್ತಳತೆ ಇದ್ದು ಇದು ಪ್ಲಾಸ್ಟಿಕ್ ಬಾಲಿನ ಮೇಲೆ ಪ್ಲಾಸ್ಟಿಕ್ ಕವಚವನ್ನು ಬಳಸಿರುತ್ತಾರೆ. ಮಣ್ಣು ಅಥವಾ ಹುಲ್ಲಿನಲ್ಲಿ ಆಡುವಾಗ ಚರ್ಮದ ಕವಚವನ್ನು ಬಳಸಿರುತ್ತಾರೆ.
ನನ್ನ ಹೆಸರು ಕಾವೇರಿ. SNBK ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. 17 ಮತ್ತು 18ನೇ ಶತಮಾನಗಳಲ್ಲಿ ಇಂಗ್ಲೆಂಡ್ ದೇಶ ಒಂದು ಹಳ್ಳಿಯಲ್ಲಿ ಯುವಕರು ಹಾಕಿ ಆಟವನ್ನು ಆಡುತ್ತಿದ್ದರು. ಹಳ್ಳಿಯ ಮೈದಾನದಿಂದ ಮತ್ತೊಂದು ಹಳ್ಳಿಯ ಮೈದಾನಕ್ಕೆ ಚೆಂಡನ್ನು ಹೊಡೆದುಕೊಂಡು ಹೋಗುತ್ತಿದ್ದರು. 60ರಿಂದ 100ರಷ್ಟು ಆಟಗಾರರ ಸಂಖ್ಯೆ ಇತ್ತು. ಈ ಪಂದ್ಯಗಳಲ್ಲಿ ಕೆಲವೊಮ್ಮೆ ಅನೇಕ ದಿನಗಳಲ್ಲಿ ನಡೆಯುತ್ತಿತ್ತು. ಇಂಗ್ಲೆಂಡಿನ ಈಟನ್ ಕಾಲೇಜಿನಲ್ಲಿ ಆಧುನಿಕ ಹಾಕಿಯನ್ನು
ಓದುವ.
ಹೋಲುವಂತಹ ಆಟ 200 ಮೀಟರ್ ಉದ್ದವಿರುವ ಮೈದಾನದಲ್ಲಿ ಈ ಆಟವನ್ನು ಆಡಲಾಗುತ್ತಿತ್ತು.
ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ನಮ್ಮ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ನಿಮಗೆ ಈ ಇತಿಹಾಸದ ಬಗ್ಗೆ, ಆಟದ ಲಕ್ಷಣದ ಬಗ್ಗೆ ಹೇಳ್ತಾ ಹೋದರು. ಏನು ಮುಖ್ಯವಾಗಿ ಈ ಆಟದ ಇತಿಹಾಸ, ಇತಿಹಾಸ ನಂತರ ಅಂಕಣದ ಪರಿಚಯ, ಅಂಕಣದ ಪರಿಚಯದಲ್ಲಿ ಬಳಸುವಂತಹ ವಸ್ತುಗಳು ಸ್ಟಿಕ್ ಆಗಿರ್ಬೋದು, ಚೆಂಡಾಗಿರ್ಬೋದು. ಆಮೇಲೆ ಇಲ್ಲಿ ಒಂದು ವಸ್ತುವನ್ನು ಬಳಸ್ತೀವಿ ಆ ಮೈದಾನದಲ್ಲಿ, ಅದಕ್ಕೆ ಪಾಲಿಕಲ್ಸ್ ಅಥವಾ ಅಸ್ಟ್ರೋಟರ್ಫ್ ಅಂತೇಳಿ ಕರಿತೀವಿ ಅಂತ. ಇನ್ನು ಕವಚ ಇರುತ್ತೆ. ಆ ಕವಚ ನಾವು ಕ್ರಿಕೆಟ್, ಸಾಮಾನ್ಯ ಕ್ರಿಕೆಟ್ ಆಡುವಾಗ ನೀವು ನೋಡಿದ್ರಲ್ವಾ, ಅದೇ ಥರನಾಗಿ ಆ ಕವಚ ಇರುತ್ತೆ. ಆದರೆ ಕ್ರಿಕೆಟ್ ಆಡುವಾಗ ಕಾಲಿಗೆ ಮತ್ತು ಮೊಣಕೈಗೆ ತೆರಿಗೆ ಹಾಕೊಂಡಿರ್ತಾರೆ. ಆದರೆ ಹಾಕಿ ಆಟದಲ್ಲಿ ಕವಚವನ್ನು ಸಂಪೂರ್ಣವಾಗಿ ದೇಹಕ್ಕೆ ಹಾಕಿರ್ತಾರೆ. ಹೆಲ್ಮೆಟ್ಟು, ಈ ಕೈಗಳಿಗೆ ಶಿನ್ ಗಾರ್ಡ್ ಅಂತೇಳಿ, ಕಾಲಿಗೆ, ಆಮೇಲೆ ಎದೆ ಭಾಗಕ್ಕೆ. ಗೋಲ್ ಕೀಪರ್ ಆದಂತಹ ವ್ಯಕ್ತಿ ಈ ಇಷ್ಟೊಂದು ಕವಚಗಳನ್ನು ಹಾಕ್ತಾರೆ. ಅರ್ಥ ಆಯ್ತಾ? ಇದು ಆಕ್ಟಿವಿಟೀಸ್. ಕಟ್ ಮಾಡಿ.